ಗುಲ್ಬರ್ಗ ಜಿಲ್ಲೆಯಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರು ಸನ್ಮಾನ್ಯ ವಿಜೇಂದ್ರ ಅವರು ಕರೆ ಕೊಟ್ಟಿದ್ದರು, ಎಲ್ಲ ನಾವು ಪಕ್ಷ ಕಡೆಯಿಂದ ಎಲ್ಲ ಜಿಲ್ಲೆಯಲ್ಲಿ ಒಂದು ಪ್ರತಿಭಟನೆ ಮಾಡಬೇಕು ಅಂತ. ಯಾಕಂದರೆ ಹಿಂದಿನ ಒಂದು 10 ದಿನ ಹಿಂದೆ ನಾವು ಅವರು ಯಾವಾಗ ಪಾದಯಾತ್ರೆ ಮಾಡಿದ್ವಿ, ಅವಾಗ ಅಂದ್ಕೊಂಡಿದ್ದೀವಿ ರಾಜೀನಾಮೆ ಕೊಡ್ತಾರಂತ. ಆದರೆ ಈ ಸರ್ಕಾರ ಏನೋ ಬಂಡತನ ತೋರಿಸ್ತಾ ಇದೆ. ಸಿದ್ದರಾಮಯ್ಯ ಸಾಹೇಬರು ರಾಜೀನಾಮೆ ಕೊಡ್ತಾ ಇಲ್ಲ. ಮತ್ತು ಅದು ಇಲ್ಲದೆ ಇನ್ನೂ ನಮ್ಮ ಸನ್ಮಾನ್ಯ ರಾಜ್ಯಪಾಲರಿಗೆ, ಯಾರು ರಾಜ್ಯಪಾಲ ಅಂದರೆ ಪ್ರೆಸಿಡೆಂಟ್ ಆದಮೇಲೆ ನೆಕ್ಸ್ಟ್ ಪ್ರತಿನಿಧಿ, ನಮ್ಮ ಕಾನ್ಸ್ಟಿಟ್ಯೂಷನ್, ನಮ್ಮ ಸಂವಿಧಾನ ಪೋಸ್ಟ್ ಅದು, ಕಾನ್ಸ್ಟಿಟ್ಯೂಷನ್ ಪೋಸ್ಟ್ ಅದು, ಅವ್ರಿಗೆ CONGRESS ಶಾಸಕರು ಎಲ್ಲ ಅವಮಾನ ಮಾಡ್ತಾ ಇದ್ದಾರೆ, ಏಕವಚನದಲ್ಲಿ ಬೈತಿದ್ದಾರೆ. ಮತ್ತು ಬಾಂಗ್ಲಾದೇಶಲ್ಲಿ ಏನು ಸಿಚುವೇಶನ್ ಇದೆ ಆ ಥರ ಸಿಚುವೇಶನ್ ಮಾಡ್ತೀವಂತ ಕೆಲವರು ಶಾಸಕರು ಈ ಥರ ಹೇಳ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ನಾವು ಖಂಡಿಸ್ತೀವಿ, ಇಂಥ ಮಾತು ಮಾತಾಡಬಾರ್ದು. ಯಾಕಂದರೆ ರಾಜ್ಯಪಾಲರು ಯಾವುದೇ ಪಕ್ಷ ಸೀಮಿತ ಅಲ್ಲ, ಅವರು ಒಂದು ಸಂವಿಧಾನ ಹುದ್ದೆಯಿಂದ ಇಲ್ಲಿ ಗವರ್ನರ್ ರೂಲ್ ಮಾಡ್ತಾ ಇದ್ದಾರೆ. ಮತ್ತು ಅವರು ಕೂಡ ಏನು ಕಾನೂನುಬದ್ಧವಾಗಿ ಏನು ಆಗಬೇಕು, ಏನು ಕ್ರಮಗಳಿದೆ ಅದು ತಗೋಬೇಕಾಗಿದೆ ಅಷ್ಟೇ. ಅದು ಆ ಥರ ತಗೋತಾ ಇದ್ದಾರೆ. ಸಿದ್ದರಾಮಯ್ಯ ಅವ್ರಿಗೂ ಪ್ರಾಸಿಕ್ಯೂಷನ್ಗೆ ಅವ್ರಿಗೆ ಆರೋಪಿ ಅಂತ ಹೇಳಿದ್ರು ರಾಜ್ಯಪಾಲರು, ತನಿಖೆ ಆಗಲಿ ಅಂತ ಅಷ್ಟೇ ಹೇಳಿದ್ದಾರೆ, ಆರೋಪಿ ಅಂತ ರಾಜ್ಯಪಾಲರು ಹೇಳಿಲ್ಲ. ತನಿಖೆ ಆಗಲಿ ತನಿಖೆ ಆಗಲಿ ಅಂತ ಅಷ್ಟೇ ಹೇಳಿದ್ದಾರೆ. ಅದಕ್ಕೆ ನಾವು ಮುಖ್ಯಮಂತ್ರಿಗೆ ಅದೇ ನಾವು ಹೇಳ್ತೀವಿ, ರಾಜೀನಾಮೆ ಕೊಡಬೇಕು ಅಂತ. ಯಾಕಂದರೆ ಮುಖ್ಯಮಂತ್ರಿ ಇದ್ದರೆ ಅವರು ತನಿಖೆ ಆಗಬೇಕಿದ್ರೆ ಕರೆಕ್ಟಾಗಿ ತನಿಖೆ ಆಗಲ್ಲ. ಯಾಕಂದರೆ ಹೆದರಿಕೆನೂ ಇರುತ್ತೆ ಕೆಲವು ಸಾರಿ, ಮತ್ತು ಮಿಸ್ಯೂಸು ಮಾಡ್ಬೋದು, ಪವರ್ ಮಿಸ್ಯೂಸು ಮಾಡ್ಬೋದು. ಅದಕ್ಕೆ ರಾಜೀನಾಮೆ ಕೊಟ್ಟು ಏನಾದರೂ ಅದು ತನಿಖೆಯಲ್ಲಿ ಏನಾದರೂ ಕ್ಲೀನ್ ಚಿಟ್ ಬಂದರೆ ನಮಗೇನು ಏನಿಲ್ಲ, ಬೇಕಿದ್ರೆ ಇನ್ನೊಂದು ಸರಿ ಬೇಕಿದ್ರೆ CM ಆಗಿ ಕಂಟಿನ್ಯೂ ಮಾಡಲಿ ಅದೇ. ಆದರೆ ಇವಾಗ ರಾಜೀನಾಮೆ ಕೊಟ್ಟು ತನಿಖೆ ಆದಮೇಲೆ ಏನು ಬರುತ್ತೆ, ಇನ್ವೆಸ್ಟಿಗೇಷನ್ ಏನು ರಿಪೋರ್ಟ್ ಬರುತ್ತೆ ಅದ್ರ ಮೇಲೆ ನಾವು
ರಾಜ್ಯಪಾಲರ ಬಗ್ಗೆ ಸಚಿವರು ಬಾಯಿ ಬಂದಂಗೆ ಮಾತಾಡ್ತಾರೆ.
ಅದೇ ಬಾಯಿ ಬಂದಾಗ ಮಾತಾಡ್ತಾ ಇದ್ದಾರೆ. ನಾವು ಕೂಡ ನಿನ್ನೆ DIG, DGP, director general police ಅವ್ರ ಹತ್ರ ಹೋಗಿ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಸುವೋಮೋಟೋ ಕೇಸ್ ಆಗಬೇಕಂತ ಕೊಟ್ಟಿದ್ದೀವಿ. ಯಾಕಂದರೆ ರಾಜ್ಯಪಾಲ ಮೇಲೆ ಯಾರೇ ಇರಲಿ ಆ ಥರ ಹೇಳಿಕೆ ಕೊಡಬಾರ್ದು. ಯಾರಾದರೂ ಕೊಟ್ಟಿದ್ದರೆ ಅವ್ರಿಗೆ ಸುವೋಮೋಟೋ ಕೇಸ್ ಆಗಬೇಕು. 7 ವರ್ಷ ಜೈಲು ಸಜೆನೂ ಇದೆ ಅವ್ರಿಗೆ. ಕಾನ್ಸ್ಟಿಟ್ಯೂಷನಲ್ಲಿ 7 ವರ್ಷ ರಾಜ್ಯಪಾಲರಿಗೆ, ಪ್ರೆಸಿಡೆಂಟ್ಗೆ ಯಾವ ಥರ ಯಾರಾದರೂ ಆ ಥರ ಅವಹೇಳನ ಹೇಳಿಕೆ ಕೊಟ್ಟರೆ ಅವ್ರ ಮೇಲೆ ಕ್ರಮ ಆಗಬೇಕಂತ ಸಂವಿಧಾನದಲ್ಲೂ ಇದೆ. ಅದಕ್ಕೆ ಆ ಪ್ರಕಾರ ನಡಿಬೇಕು ಅಂತ ನಾವು ಮನವಿಯನ್ನು ಕೊಟ್ಟಿದ್ದೀವಿ.
ಇಷ್ಟು ಸರಿ ಸ್ಟ್ರೈಕ್ ಹೊರತಾಗಿ ಈಗ ನಿಮ್ಮ CONGRESS ಪಕ್ಷದ ಚಿಂಚೋಳಿ ಮತಕ್ಷೇತ್ರದ CONGRESS ಪಕ್ಷದ ಮುಖಂಡರು ಹೇಳಿದ್ರು, ಶಾಸಕರಿಂದ ಚಿಂಚೋಳಿ ಅಭಿವೃದ್ಧಿ ಹಿನ್ನಡೆಯಾಗಿದೆ ಅಂತ ನಿಮಗೆ ಒಂದು ಪ್ರತಿಕ್ರಿಯೆ ನೀಡಿದ್ದಾರೆ ನಿಮ್ಮ ಆರೋಪಕ್ಕೆ.
ನಾವು ಆರೋಪ ನೋಡಿ, ನಾವು ಆರೋಪ ಸುಮ್ಮನೆ ಆರೋಪ ಮಾಡಿಲ್ಲ ನಾವು. ಯಾಕಂದರೆ ನಾವು ಉಸ್ತುವಾರಿ ಸಚಿವರ ಹತ್ರನೂ 2-3 ಸಾರಿ ಹೋಗಿ ನಮ್ಮ ಲ್ಯಾಂಡ್ ಗ್ರ್ಯಾಂಟ್ ಕಮಿಟಿ ಆಗಿಲ್ಲ, ಅದು ಮಾಡಿ ಬೇರೆ ಕಡೆ ಎಲ್ಲ ಜಿಲ್ಲೆಯಲ್ಲಿ ಆಗಿದೆ ಅಂತ ನಾನು ಕೇಳಿದ್ದೆ. ಅವ್ರು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿದರು, ಅದು ಮಾಡಿಲ್ಲ. ತಾರತಮ್ಯ ಇದರಲ್ಲೇ ಗೊತ್ತಾಗುತ್ತಲ್ಲ ಏನು ತಾರತಮ್ಯ ಇದೆ ಅಂತ. ಇವಾಗ ನೋಡಿ, ಸೇಡಂ ಮತಕ್ಷೇತ್ರದಲ್ಲಿ ಮಾರ್ಚ್ ಇದೇ ವರ್ಷ ಮಾರ್ಚಲ್ಲಿ ಲ್ಯಾಂಡ್ ಗ್ರಾಂಟ್ ಕಮಿಟಿ ಫಾರ್ಮೇಷನ್ ಆಗಿದೆ. ಲ್ಯಾಂಡ್ ಗ್ರಾಂಟ್ ಕಮಿಟಿಗೆ ಏನು ಬಜೆಟ್ ಗಿಜೆಟ್ ಬೇಕಾಗಿಲ್ಲ. ಅದು ನಮಗೆ ಪೋಸ್ಟ್, ನಾವು MLA ಆದಮೇಲೆ ನಾವು ಚೇರ್ಮನ್ ಇರ್ತೀವಿ, ನಾವು ಮೆಂಬರ್ಸ್ ಮಾಡಿರ್ತೀವಿ. ನಾವು ಮೆಂಬರ್ಸ್ ಅಂದರೆ ನಮ್ಮ ಜನರಿಗೆ ಅನುಕೂಲ ಆಗಲಿ, ಫಾರ್ಮ್ ನಂಬರ್ 53, 57 ಅಡಿಯಲ್ಲಿ ಅವ್ರಿಗೆ ಜಾಗ ಸಿಗಲಿ, ಅವ್ರೇನು ಅಗ್ರಿಕಲ್ಚರ್ ಮಾಡ್ತಾ ಇದ್ದಾರೆ ಸಾಕಷ್ಟು ವರ್ಷದಿಂದ, ಅವ್ರಿಗೆ ಕಾನೂನುಬದ್ಧವಾಗಿ ಸಿಗಲಿ ಅಂತ ನಾವು ಮಾಡ್ತೀವಿ. ಬೇರೆ ನಾವು ಏನು ಕೇಳ್ತಾ ಇಲ್ಲ. ಇದು ಕೂಡ ಅವರು ಸೇಡಮ್ ಚಿತ್ತಾಪುರ ಆ ಕಡೆ ಮಾಡಿ ನಮ್ಮ ಚಿಂಚೋಳಿ ಮಾಡಿಲ್ಲ. ಇದು ಇನ್ನೂ ನಾವು ಹೇಳ್ತೀವಿ, ಇನ್ನು ನಾವು ಏನು ಡಾಕ್ಯುಮೆಂಟ್ಸ್ ನಿಮ್ಗೆ ನಿಮ್ಮ ಹತ್ರ ತೋರಿಸ್ತೀವಿ, ಏನಿದೆ ಆಮೇಲೆ ನಿಮಗೆ ಗೊತ್ತಾಗುತ್ತೆ. ನಾವು ಹೇಳಲ್ಲ, ನಾವು ಪಕ್ಷ ಶಾಸಕರು ವಿರೋಧ ಪಕ್ಷ ಇದ್ದಾರೆ, ಅವ್ರು ಹೇಳೇ ಹೇಳ್ತಾರೆ.
ಇಲ್ಲ, ಬಟ್ ಶಾಸಕರ ಹಿನ್ನಡೆ ಅಂತ ಹೇಳ್ತಾರಲ್ಲ, ಶಾಸಕರಿಂದ ಅಭಿವೃದ್ಧಿ.
ನಾವು ತಾಜ್ ಮಹಲ್ ಕಟ್ಟರು ಇಲ್ಲ ಶಾಸಕರೇ ಕಟ್ಟಿಲ್ಲ ಅಂತಾರೆ. ನಾವದು ಏನೇ ಡೆವಲಪ್ಮೆಂಟ್ ವಿರೋಧ ಮಾಡ್ತೀವಿ, ಅವ್ರ ಕರ್ತವ್ಯ ಅವ್ರದ್ದು. ಬಟ್ ಕರ್ತವ್ಯ ಅವ್ರು ಕರೆಕ್ಟಾಗಿ ನೋಡ್ಬೇಕು. ಚಿಂಚೋಳಿ ಹೆಂಗಿತ್ತು 10 ವರ್ಷ ಹಿಂದೆ, 15 ವರ್ಷ ಹಿಂದೆ ಹೆಂಗಿತ್ತು, ಇವಾಗ ಹೆಂಗಾಗಿದೆ. ನಮ್ಮ ಕಾರ್ಯಕರ್ತರು ಎಲ್ಲ ಬಂದಿದ್ದಾರೆ ಚಿಂಚೋಳಿ ಕಾಳಗಿಯಿಂದ, ಅವ್ರು ಕೇಳಿ ಹೆಂಗಿತ್ತು ಚಿಂಚೋಳಿ, ಇವಾಗ ಹೆಂಗಾಗಿದೆ ಅಂತ. ಕಾಳಗಿ ನಾವು ಮಾದರಿ ತಾಲೂಕು ಮಾಡ್ಬೇಕಂತ ಸಾಕಷ್ಟು ಶ್ರಮೆ ಪಟ್ಟಿದ್ವಿ, ಸಾಕಷ್ಟು ಅಭಿವೃದ್ಧಿ ಕೆಲಸ ಬಜೆಟ್ ತಂದಿದ್ವಿ. ಚಿಂಚೋಳಿಯಲ್ಲೂ ಕೂಡ ಮಾದರಿ ತಾಲೂಕು ಆಗ್ಬೇಕಂತ ಸಾಕಷ್ಟು ಅಭಿವೃದ್ಧಿ ಕೆಲಸ ಬಜೆಟ್ ಎಲ್ಲ ತಂದಿದ್ದೀವಿ. ಅದು ನಾವು ಮುಚ್ಚಿ ಇಡೋಕ್ಕಾಗಲ್ಲ, ಅದು ಓಪನ್ ಡಾಕ್ಯುಮೆಂಟ್ಸ್ ಇದೆ. ನೀವು ಬೇಕಿದ್ರೆ DC ಅವ್ರು ಇಲ್ಲೇ DC ಕಚೇರಿನೇ ಇದೆ, ಬೇಕಿದ್ರೆ ಅಲ್ಲಿ ನೀವು ಕೇಳ್ಬೋದು ಏನೇನು ಬಜೆಟ್ ಬಂದಿದೆ ಚಿಂಚೋಳಿಯಲ್ಲಿ, ಲಾಸ್ಟ್ ಇಯರ್ ಏನು ಬಂದಿತ್ತು, ನಮ್ಮ ಸರ್ಕಾರ BJP ಸರ್ಕಾರ ಇರಬೇಕಿದ್ರೆ ಎಷ್ಟು ಬಜೆಟ್ ಬಂದಿತ್ತು, ಈ ಸರ್ಕಾರ ಆದಮೇಲೆ ಎಷ್ಟು ಬಜೆಟ್ ಬಂದಿದೆ, ನೀವೇ ಕೇಳ್ಬೋದು ಅವ್ರಿಗೆ.
ಇಲ್ಲ, ಬಟ್ BJP ಶಾಸಕರು ನಿಮಗೆ ಡೆವಲಪ್ ಮಾಡಕ್ ಸಹಾಯ ಮಾಡ್ತೀನಿ ನಿಮ್ಗವರು.
BJP ಅಲ್ಲ, BJP ಶಾಸಕರು ನಮಗೆ ಫಸ್ಟ್ ಆಯ್ತು, ನಮ್ಗೆ ಕೊಡ್ತಾ ಇಲ್ಲ. ಆದರೆ CONGRESS ಶಾಸಕರಿಗೂ ಅನುದಾನ ಸಿಗ್ತಾ ಇಲ್ಲ. ಎಲ್ಲ ಬೇರೆ ಬೇರೆ ಕಡೆ ಫ್ರೀ ಬೀಸಲ್ಲಿ ಹೋಗ್ತೀವಿ. ನಾವು ಫ್ರೀ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ, ಫ್ರೀನೂ ಕೊಡಲಿ, ಎಲ್ಲರಿಗೆ ಬಡವ್ರಿಗೆ ಅನುಕೂಲ ಆಗಲಿ, ಆದರೆ ಡೆವಲಪ್ಮೆಂಟು ಆಗಬೇಕು. ಅದೇ ಅಷ್ಟೇ ನಮ್ಮ ಮನವಿ ಇದು. ಮತ್ತು ನಾವು ಇನ್ನೊಂದು, ನಮ್ಮೆಲ್ಲ ಕಾರ್ಯಕರ್ತರು ಚಿಂಚೋಳಿ ಕಾಳಗಿಯಿಂದ ಎಲ್ಲ ಬಂದಿದ್ದಾರೆ, ಸ್ವಯಂ ಪ್ರೇರಿತವಾಗಿ ಬಂದಿದ್ದಾರೆ. ಯಾರು ನಾವು ಅವ್ರಿಗೆ ಜಸ್ಟ್ ಫೋನ್ ಮಾಡಿ ಬಂದಿ ಅಂತ ಹೇಳಿದ್ದೀವಿ, ಅದಕ್ಕೆ ಬಂದಿದ್ದಾರೆ ಅಭಿಮಾನದಿಂದ, ಪಕ್ಷ ಅಭಿಮಾನದಿಂದ. ಇಲ್ಲಿ ಏನು ನಮ್ಮ ರಾಜ್ಯದಲ್ಲಿ ಏನು ಇದು ಏನು ಭ್ರಷ್ಟಾಚಾರ ನಡೀತಿದೆ ಅದರ ಪರವಾಗಿ ಎಲ್ಲ ಬಂದಿದ್ದಾರೆ. ಅದಕ್ಕೆ ತಮ್ಮ ಮೂಲಕ ಇವರಿಗೆಲ್ಲ ಧನ್ಯವಾದ ಹೇಳಿ ನಮ್ಮ ಮಾತನ್ನು ಮುಗಿಸಿ.
ಆದ್ರೆ CONGRESSನವ್ರಿಗೆ ಏನಾಗ್ಬಿಟ್ಟಿದೆ ಅಂತಂದ್ರೆ ಅವರಿಗೆ ಅಧಿಕಾರನೇ ಬಹಳ ಮುಖ್ಯ ಆಗಿದೆ. ಇದನ್ನ ಖಂಡಿಸಿ ಈಗಾಗಲೇ ನಮ್ಮೆಲ್ಲ ನಾಯಕರು ಬಹಳ ವಿವರವಾಗಿ ಇವತ್ತಿನ ದಿವಸ ಈ ಹೋರಾಟದ ಬಗ್ಗೆ ಮಾತನಾಡಿದ್ದಾರೆ.
ಕೊಟ್ಟು ಈ ರಾಜ್ಯದ ಮಾನ ಮರ್ಯಾದೆ ಸ್ವಲ್ಪ ಉಳಿಸ್ಬೇಕನ್ನುವ ಮಾತು ಇವತ್ತು ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು, ಎಲ್ಲ ನಾಯಕರು ಇವತ್ತು ಕಲಬುರಗಿ ಜಿಲ್ಲೆ ಅಂತ ಅವರಿಗೆ ಇವತ್ತು ನಾವು ತಿಳಿಸುವಂತ ಕೆಲಸ ಇವತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮಾಡ್ತಾ ಇದ್ದೀವಿ. ಒಂದು ವೇಳೆ ರಾಜೀನಾಮೆ ಕೊಡದೇ ಇದ್ರೆ ನಮ್ಮ ರಾಜ್ಯಪಾಲ.